Hi friends, good morning and ಎಲ್ಲರಿಗೂ ನಮಸ್ಕಾರ. ಸ್ಟಡಿ ಎರಡನೇ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಹಾಗೂ ನಾವು ಇಂದು ಯುರೋಪ್ ಖಂಡ, ಆರನೇ ತರಗತಿಯಲ್ಲಿ ಬರ್ತಕ್ಕಂಥ ಯುರೋಪ್ ಖಂಡವನ್ನು ಅಧ್ಯಯನ ಮಾಡ್ತಾ ಇದ್ದೀನಿ. ನೀವು ನನ್ನೊಂದಿಗೆ ಅಭ್ಯಾಸ ಮಾಡಿ. ಅಧ್ಯಾಯ 22, ಯುರೋಪ್ ಖಂಡ. ಹಾಗೂ ನಿನ್ನೆ ದಿನದಲ್ಲಿ ನಾನು ಏಷ್ಯಾ ಖಂಡವನ್ನು ಕಂಪ್ಲೀಟ್ ಮಾಡಿದೆ. ಇಂದು ನಾನು ಯುರೋಪ್ ಖಂಡದಲ್ಲಿ ಬರ್ತಕ್ಕಂಥ ಪ್ರಸ್ತಾವನೆ, ಸ್ಥಾನ, ವಿಸ್ತರಣೆ, ಭೌಗೋಳಿಕ ಸನ್ನಿವೇಶ, ಇನ್ನು ಮೊದಲಾದ ಸಬ್ ಹೆಡ್ಲೈನ್ಗಳನ್ನು ನೋಡ್ತಾ ನೋಡ್ತಾ ಇಂದು ನಾನು ಯುರೋಪ್ ಖಂಡವನ್ನು ಕಂಪ್ಲೀಟಾಗಿ ಓದ್ತೀನಿ. ಓದೋಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಒಂದು ಮಾತು: ಸಮಯದ ಮಹತ್ವ ತಿಳಿದರೆ ಸಮಯವೇ ನಮ್ಮನ್ನು ಮಹಾನ್ ವ್ಯಕ್ತಿಯನ್ನಾಗಿಸುತ್ತದೆ ಅಂಥೇಳಿ ನಮಗೆ ತಿಳಿದಿರಬೇಕು. ಸಮಯ ಒಂದೊಂದು ನಿಮಿಷಕ್ಕೂ ಕೂಡ ನಾವು ಬೆಲೆಯನ್ನು ಕೊಟ್ಟರೆ ಮುಂದೆ ಒಂದು ನಿಮಿಷವೂ, ಒಂದೊಂದು ನಿಮಿಷದಲ್ಲಿಯೂ ನಾವು ಮಹಾನ್ ವ್ಯಕ್ತಿಯನ್ನು ಆಗಿ ಇನ್ನೊಬ್ಬರಿಗೆ ನಾವು ಮಾದರಿಯಾಗಿರಬಹುದು. ನೋಡಿ, ಲೆಸನ್ ನೋಡಿ. ಇಲ್ಲಿ ಪ್ರಸ್ತಾವನೆ. ಪ್ರಪಂಚದ ಹೆಚ್ಚು ಜನಸಾಂದ್ರತೆ ಹಾಗೂ ನಗರೀಕರಣಗಳಲ್ಲಿ ಯುರೋಪ್ ಒಂದಾಗಿದೆ. ಅಲ್ಲದೆ ಇದು ಸಮೃದ್ಧ ಮತ್ತು ಕೈಗಾರಿಕೀಕರಣಗೊಂಡ ಭೂಖಂಡ. ವಿಸ್ತೀರ್ಣದಲ್ಲಿ ಪ್ರಪಂಚದ ಆರನೆಯ ಸ್ಥಾನದಲ್ಲಿದೆ. ಇದು ಸಂಕೀರ್ಣ ಮತ್ತು ವೈವಿಧ್ಯ ಭೌಗೋಳಿಕ ಸನ್ನಿವೇಶ, ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ರಾಜಕೀಯ ವ್ಯವಸ್ಥೆಯನ್ನು ಹೊಂದಿದೆ. ಅನೇಕ ದೊಡ್ಡ ಹಾಗೂ ಸಣ್ಣ ದೇಶಗಳನ್ನು ಹೊಂದಿದ್ದು ಅವುಗಳಲ್ಲಿ ಒಟ್ಟು ಸಂಖ್ಯೆ 56ಗಳಾಗಿರುತ್ತದೆ. ಈ ಯುರೋಪ್ ಖಂಡದಲ್ಲಿ ಒಟ್ಟು ದೇಶಗಳ ಸಂಖ್ಯೆ 56ಗಳಾಗಿರುತ್ತದೆ. ಫ್ರೆಂಡ್ಸ್, ಹೀಗೆ ಓದ್ತಾ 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 ಏನು ಮಾಡಿ, ನಿಮಗೆ ಇಂಪಾರ್ಟೆಂಟ್ ಯಾವ್ದು ಅನಿಸುತ್ತೆ ಅದನ್ನು ಏನು ಮಾಡಿ ನೋಟ್ಸ್ ಮಾಡ್ಕೊಳ್ಳಿ. ಮತ್ತು ನೀವೇ ಈ ಬುಕ್ಸಲ್ಲಿ ಬುಕ್ ಓದ್ತಾ ಓದ್ತಾ ನೀವೇ ಪ್ರಶ್ನೆಗಳನ್ನು ಹೇಳಿಕೆ ರೂಪದಲ್ಲಿ ನೀವೇ ಪ್ರಶ್ನೆಗಳನ್ನು ತಯಾರು ಮಾಡಿದ್ರಿ ಅಂತಂದರೆ ಅದು ನೆನಪು ಹಾರಲು ಸಾಧ್ಯನೇ ಇಲ್ಲ. ಅದು ನಮಗೆ ಪ್ರಿಂಟೌಟ್ ಆದಂಗೆ ಆಗಿಬಿಡುತ್ತೆ.
ಇನ್ನೊಂದು ಫ್ರೆಂಡ್ಸ್, ಇದು ಈ ಖಂಡಗಳಿರ್ತವಲ್ಲ, ಈ ಖಂಡಗಳು ಏಷ್ಯಾ ಖಂಡದ ಮ್ಯಾಪ್ಗಳನ್ನು ನಾವು ಸಂಪೂರ್ಣವಾಗಿ ಏನು ಮಾಡಬೇಕು ಅಂದರೆ ತಿಳ್ಕೋಬೇಕು. ಯಾವ ಭಾಗಕ್ಕೆ ಯಾವ ಸಾಗರ ಬರುತ್ತೆ, ಯಾವ ಕಡೆ ಆ ಖಂಡಗಳು ಬರ್ತವೆ, ಈ ಥರ ನಾವು ಸಂಪೂರ್ಣವಾಗಿ ತಿಳ್ಕೋಬೇಕು. ಯಾವುದೇ ವಿಷಯವನ್ನು ನಾವು ಏನು ಮಾಡಬೇಕು, ಡೀಪ್ ಆ್ಯಂಡ್ ಡೆತ್ತಾಗಿ ಓದಬೇಕು. ಮನೆ ಕೆಲಸದ ಜೊತೆಗೇ ನಾವು ನಮ್ಮದೇ ಆದಂಥ ಟೈಮ್ ಟೇಬಲ್ ಹಾಕ್ಕೊಂಡು ಅಭ್ಯಾಸ ಮಾಡಬೇಕು. ಕೆಲಸಕ್ಕೆ ಇಂತಿಷ್ಟೇ ಟೈಮು, ಸ್ಟಡಿಗೆ ಇಂತಿಷ್ಟೇ ಟೈಮು, ಮತ್ತು ಮನೆಯಲ್ಲಿ ಮಕ್ಕಳಿದ್ದರೆ ಮಕ್ಕಳಿಗೆ ಇಂತಿಷ್ಟೇ ಟೈಮು. ಮಕ್ಕಳಿಗೆ ನಾವು ಟೈಮ್ ಕೊಡಲಿಲ್ಲ ಅಂದರೆ ಮಕ್ಕಳು ಬೇಜಾರಾಗ್ತವೆ. ಮಕ್ಕಳಿಗೆ ಕೂಡ ನಾವೇನು ಮಾಡಬೇಕು ಫ್ರೆಂಡ್ಸ್, ಟೈಮನ್ನು ಕೊಡಬೇಕು. ಫ್ರೆಂಡ್ಸ್, ನಾನು ಓದ್ತಾ ಇದ್ದೀನಿ, ಅದ್ರ ಜೊತೆ ಜೊತೆಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ನಿಮಗೆ ಬರೀ ಬುಕ್ ತೋರಿಸ್ತಾ ಇದ್ದೀನಿ ಅಂತ ಏನೋ ಬೇಜಾರಾಗಬೇಡಿ, ಬೋರ್ ಮಾಡ್ಕೋಬೇಡಿ. ಬಟ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ. ನೀವು ನನ್ನೊಂದಿಗೆ GPSTR, TET, HSTR, PC, PSI ಇದೇ ಥರ ಸ್ಟಡಿಗಳನ್ನು ಮಾಡಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು. ಜೀವನವನ್ನು, ಸಮಯವನ್ನು ವ್ಯರ್ಥ ಮಾಡಬೇಡಿ ಅಂತ ಹೇಳ್ತಾ, ಸಮಯದ ಅರಿವು ನಮಗಿರಬೇಕು. ಒಂದು ಸಲ ಸಮಯ ಹೋಯಿತು ಅಂತಂದರೆ ಮತ್ತೆ ಆ ಸಮಯ ಬರೋಕ್ಕೆ ಸಾಧ್ಯನೇ ಇಲ್ಲ. ನಾಳೆನೇ ಬರುತ್ತೆ ಹೊರತು ಹಿಂದಿನ ದಿನ ಬರಲು ಸಾಧ್ಯವಿಲ್ಲ. ಆದ ಕಾರಣ ನಾವು ಸಮಯಕ್ಕೆ ಬಹಳ ಮಹತ್ವ ಕೊಡಬೇಕು. ದಣಿವಾದಾಗ ದಣಿವನ್ನು ಆರಿಸಿಕೊಳ್ಳಬೇಕು ವಿನಃ ದಣಿವಿಗಾಗಿಯೇ ಪೂರ್ತಿ ಸಮಯವನ್ನು ತೆಗೆದುಕೊಳ್ಳಬಾರದು. ದಣಿವಿಗೆ ಎಷ್ಟು ಸಮಯ ಬೇಕೋ ಅಷ್ಟೇ ಸಮಯ ಮೀಸಲಿಡಿ ಅಂತ ಹೇಳ್ತಾ ಕೆಲಸ ಮಾಡಿ, ಅಭ್ಯಾಸ ಮಾಡಿ, ಚೆನ್ನಾಗಿರಿ. Okay, bye friends. ನೀವು ಕಂಟಿನ್ಯೂ ಮಾಡಿ ಸ್ಟಡಿ, ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಬಾಯ್. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Bye friends.